ಮಕ್ಕಳಾಟವು ಚಂದ, ಮತ್ತೆ ಯೌವನ ಚಂದ. ಮಕ್ಕಳಾಟವು ಚಂದ, ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನೆರಗಡ್ಡು ಅಂತ ಒಂದು ಮಾತು ಬರ್ತದ ಅಂತ. ಮಕ್ಕಳು ವಿಶೇಷವಾಗಿರುವಂತಹ ತಾಯಿ. ಇನ್ನ ಈಗ ನಮ್ಮ ಮ- ಗುರುಗಳು ಎಷ್ಟು ಚೆನ್ನಾಗಿ ಕೂಡ ಯಾವ ಸ್ಪೀಚ್ ಮಾಡಿದ್ರು ಕೂಡ, ಏನೆಲ್ಲ ಕೂಡ ತಾಯಿಯ ಮೇಲೆ ಜವಾಬ್ದಾರಿಗಳು ಇರ್ತಕ್ಕಂಥದ್ದು. ಅದಕ್ಕೆ ಏನಂತಾರ ಸೃಷ್ಟಿ ಒಳಗ ಮಾತೃದೇವೋ ಭವ. ಸೃಷ್ಟಿ ಒಳಗ ಪ್ರಥಮ ದೇವರು ಅಂತ ತಾಯಿನೇ ಮೊದಲ ದೇವರು ಅಂತ ಕರೆದಾರ. ತಾಯಿನೇ ಮೊದಲು ದೇವರು. ಎರಡನೇ ದೇವರು ಪಿತೃದೇವೋ ಭವ, ತಂದೆ ಎರಡನೇ ದೇವರು. ಮೂರನೇದು ಆಚಾರ್ಯ ದೇವೋ ಭವ, ಗುರು ಆಗಿರ್ತಕ್ಕಂಥವ, ಶಿಕ್ಷಕ ಆಗಿರ್ತಕ್ಕಂಥವ ಮೂರನೇ ಗುರು. ಇನ್ನು ನಾಲ್ಕನೇ ಗುರು ಅತಿಥಿ ದೇವೋ ಭವ. ಯಾರಾದರೂ ನಮ್ಮ ಮನೆಗೆ ಅತಿಥಿಗಳಾಗಿ ಬಂದಾರ, ಗೆಸ್ಟ್ ಆಗಿ ಬಂದಾರ ಅಂದ್ರ ಅವರು ನಾಲ್ಕನೇ ದೇವರು ಅಂತ ಕರೀತಿರ್ತಾರ. ಇಂತಪ್ಪ ತಾಯಿ ದೇವರಾಗಿರುವ ನಮ್ಮನ್ನು ಹಡೆದವಳು, ಹಡೆದು ಜೋಪಾನ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ರನ್ನಜೋ ಚಿನ್ನಜೋ, ರನ್ನಜೋ ಚಿನ್ನಜೋ, ಪುಣ್ಯವಂಶಿ ರವಿ ನೀನೆಂದು ಜೋಗುಳವ ಹಾಡಿದವಳು ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಲೆಂದು ಸಿದ್ಧಿ ಪುರುಷನಾಗಲೆಂದು, ನನ್ನ ಕಂದ ಬೆಳೆಯಲೆಂದು ಸಿದ್ಧಿ ಪುರುಷನಾಗಲೆಂದು ಸಿದ್ಧಿಯಿಂದ ಹರಸಿದವಳು ತಾಯಿಯಲ್ಲವೇ. ನರರು ಸುರರು ಪಾಮರರಿಗೆ, ನರರು ಸುರರು ಮಾನವರನ್ನು ಹಡೆದಿರ್ತಕ್ಕಂಥಕ್ಕೂ ತಾಯಿ ಅದಾಳೆ, ದೇವಾನುದೇವತೆಗಳಿಗೆ ಕೂಡ ಹಡೆದಿರ್ತಕ್ಕಂಥಕ್ಕೆ ತಾಯಿ ಅದಾಳೆ. ನರರು ಸುರರು ಪಾಮರರಿಗೆ ಹಡೆದು ಜೋಪಾನ ಮಾಡಿದವಳು ತಾಯಿ ಇಲ್ಲವೇ, ತಾಯಿ ಇಲ್ಲವೇ, ತಾಯಿ ಇಲ್ಲವೇ ಅಂತೆ. ಈ ಲೋಕದೊಳಗ ತೀರಿಸಲಾಗದ ಋಣ ಯಾವುದಾದರೂ ಅದಾರಂದ್ರ ತಂದೆ ತಾಯಿಯ ಋಣ ಹಿಂದೇನೂ ತೀರ್ಸಿಲ್ಲ, ಮುಂದೇನೂ ಕೂಡ ತೀರ್ಸಾಕ ಬರೋದಿಲ್ಲ, ತೀರ್ಸಾಕ ಬರೋದಿಲ್ಲ.
ಬಹುಶಃ ಬಹಳ ಮಂದಿ ಇರ್ತಿರ್ತಾರ ಅಂತ. ಮದುವೆಯಾದ ಬಳಕ ಸ್ಟೇಟಸ್ ನಾನು ಬಹಳ ನೋಡಿದ್ದೀನಿ, ನಾನು ಸ್ಟೇಟಸ್ ಬಹಳ ನೋಡಿದ್ದೀನಿ. ಏನಂತ ಕರೀತಾರ ಅತ್ತಿಕೊಂಡು ಹೇಳಿದ್ರ, my wife is my life ಅಂತ. ಇರೋ ಬಾಯ ಮಣ್ಣಾಕು. <laughs> ಎಷ್ಟ್ ಚಂದ ಸ್ಟೇಟಸ್ ಬಿಡ್ತಾರೆ ಈ ಗುರುಗಳೇ. ಏನಂತ? My wife is my life ಅಂದ್ರೆ ನಾನು ಹೆಣತಿ ಅಂದ್ರೆ ನನ್ನ ಸರ್ವಸ್ವ ಜೀವನ ಅಂತ. ತತ್ತಿರ್ತಕ್ಕಂಥದ್ದನ್ನ ಅಳ್ಯಾಗ ಹಾಕಿ ಗುಳ್ಯಾಗ ಹಾಕಿ ದೊಡ್ಡ ಪ್ರಬುದ್ಧನ್ನ ಮಾಡಿರ್ತಕ್ಕಂಥ ತಾಯಿ ತಂದಿ ಅನ್ನೋದೇನದ, ಬಹುಶಃ ಹತ್ತು ಮಂದಿ ಮಕ್ಕಳನ್ನ ಮುದುಕಿಯಾಗಿರುವ ತಾಯಿ ನೋಡ್ಕೋತಾಳ. ಹತ್ತು ಮಂದಿ ಮಕ್ಕಳನ್ನ ಮುದುಕಿಯಾಗಿರುವ ತಾಯಿ ತಂದೆ ನೋಡ್ಕೊಂತಾರ. ಕಲಿಯುಗದೊಳಗ ಹತ್ತು ಮಂದಿ ಮಕ್ಕಳು ಕೂಡ್ಕೊಂಡು ಒಂದು ತಾಯಿನ ನೋಡ್ಕೊಳ್ಳಾರ್ದಂತಹ ಹೀನೀಯ ಪರಿಸ್ಥಿತಿ ಬಂದದ ಲೋಕದೊಳಗ ಅಂತೆ. ಹೇಳುವ ಅರ್ಥ ಇಷ್ಟೇ, ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವ ಈ ದೇವ ಮಹಾದೇವ ನೆನಬೇಡ, ಕಣ್ಣಿಗೆ ಕಾಣುವ ನಿಜವಾದ ದೇವರಾಗಿರುವ ತಂದೆ ತಾಯಿ ದೇವರೇ ಅಂತ ತಿಳ್ಕೋರೋ ಮಾರಾಯ ಅಂತ ಪುರಾಣದೊಳಗ ಒತ್ತಿ ಒತ್ತಿ ಹೇಳ್ತಾರ. ಮೊದಲ ತಾಯಿಯ ಹಾಲು ಕುಡಿದು ಮೊದಲನೇ ಗುರು ತಾಯಿ ಆಗಿರ್ತಕ್ಕಂಥಕ್ಕೆ ತೊಡಿ ಮ್ಯಾಲ ಕೂತ್ಕೊಂಡು ಎದೆ ಹಾಲನ್ನ ಕುಡಿಸುತ್ತ ಕುಡಿಸುತ್ತ ಮಡಿವಾಳಯ್ಯಗೆ ಆಚಾರ ವಿಚಾರಗಳನ್ನ ಕುರಿತಾಗಿ ಹೇಳಕತ್ತಾಳ ಹೇಳಕತ್ತಾಳ. ಬಹುಶಃ ಒಂದು ಮಾತು ಬರ್ತದ, ಸಂಸ್ಕಾರ ಮಹಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದದ. ಇವತ್ತಿನ ಕಾಲದೊಳಗ ಮಕ್ಕಳ ಕೆಡಾಕತ್ತಾವ. ಇದು ಬಹಳ ನಾನು ನೋವಿನಿಂದ ಈ ಮಾತನ್ನ ಹೇಳಕತ್ತೀನಿ. ಯಾಕೆ ಹತ್ತಿಕೊಂಡು ಹೇಳಿದ್ರೆ, ನಮ್ಮ ಮಕ್ಕಳಿಗಿನ ಸ್ವಲ್ಪ ಆದ್ರೂ ಕೂಡ ನಿಗಾ ಇಡ್ರಿಪ್ಪ, ನಿಗಾ ಇಡ್ರಿ ಅಂತಿಕೊಂಡು ಕೂಡ. ಯಾಕ ಅಂದ್ರ, ನಾವು ಕಾಲೇಜ್ ಮುಗಿಸ್ಕೊಂಡು ಪ್ರೀಡ್ ತಿಂಡು ಸ್ವಲ್ಪ ಚಾಗಿ ಕುಡಿಬೇಕು ಅಂತ ಎಂಟತ್ತು ಮಂದಿ ಮಾಸ್ತರ್ಗಳು ಹೋದಾಗ ನಮ್ಕಿಂತ ಮೊದಲು ಒಂದು ಕೈಯಾಗ ಚಾ, ಒಂದು ಕೈಯಾಗ ಸಿಗರೇಟ್ ಇದ್ಕೊಂಡು ಸಿಗ್ತಿರ್ತಾವ ನಮ್ಮ ಹುಡುಗರು. ಅನಿವಾರ್ಯ ಅವ್ರಿಗೆ ನೋಡ್ಕೊಂಡು ನಾವು ಹೊರಗೆ ಬರ್ತೀವಿ. ಯಾಕ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತಿ ಎನ್ನುವ ಮಾತದ. ಮಕ್ಕಳಾಗಿರುವಂತಹ ನಾವುಗಳು ಆಚಾರ ವಿಚಾರ ಕಲಿಸ್ಬೇಕು. ಗುರು ಅಂದ್ರ ಏನು? ದೇವರು ವೀರಗಂಟಿ ಮಡಿವಾಳೇಶ್ವರದನ ಜಳಕ ಅವರಿಗೆಲ್ಲ ಮಾಡಿಸಿ ಹಣಿ ಮ್ಯಾಲ ವಿಭೂತಿ ಹೆಚ್ಚಿ, ಯಪ್ಪ ಅಣ್ಣಗ ಅಣ್ಣನ್ನು ತಮ್ಮಗ ತಮ್ಮನ್ನು, ಹಣ್ಣಗ ಅಣ್ಣನ್ನು ತಮ್ಮಗ ತಮ್ಮನ್ನು, ನೆರೆಗಡ್ಡದ ಮುದುಕರ ಕಂಡರ ತಲಿವಾಗಿ ನಡೆಯೋ ನನ್ನ ಕಂದ ಅಂತ ತಿಳುವಳಿಕೆ ಹೇಳಬೇಕು ಅಂತ ತಿಳುವಳಿಕೆ ನಮ್ಮವರೇ ಆಗಿರುವ ಶ್ರೀಮಾನ್. ಯಾವಾಗ ಬಹುಶಃ ನಾವು ಒಂದು ಮಾತು ನಾವು ಬಹಳಷ್ಟು ಕೂಡ ತರ್ಕಿಟ್ಕೋಬೇಕು. ಸಮಯ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಲಕತ್ತದ, ಆದ್ರೂ ಒಂದು ಐದು ನಿಮಿಷ. ಹೌದು, ನಾಳಿನ ವಿಷಯಗಳು ಬಹಳಷ್ಟು ಕೂಡ ಅರ್ಥಗರ್ಭಿತ. ನೀವೆಲ್ಲರೂ ಪುರಾಣಕ್ಕೆ ಬಂದೀರಿ. ನಮ್ಮ ಜೀವನ ಈಗಾಗಲೇ ಒಂದು ಅಳತೆಗೆ ಬಂದು ಬಿಟ್ಟದ ಅಂತ, ನಾವು ಈಗಾಗಲೇ ಹಿರಿಯತನಕ ಬಂದು ಬಿಟ್ಟಿದ್ದೀವಿ. ಆದ್ರೆ ಬಹಳ ಮಂದಿ ತಾಯಿ ಬಳಗದವ್ರು ತಂದೆ ಬಳಗದವ್ರು ಏನಂತಾರ ಅಂದ್ರ, ಮಕ್ಕಳಾಗಾರ ಐದನೇ ಆರನೇ ಪುರಾಣಕ್ಕೆಲ್ಲ ಬರ್ತಿ, ಮನ್ಯಾಗೆ ಶಟಿ ಇಲ್ಲೇ ಈಗ ಕೋಳಿಗೆ ತಿನ್ನು ಅಲ್ಲಿ ಬೀಳು ಅಂತಿಕೊಂಡು ಮನ್ಯಾಗ ವಚ್ಚ ಮನ್ಯಾಗ ಮಲಿಕ್ಷಿ ಬರ್ತೀರ. ಅದು ತಪ್ಪು ತಾಯಿ ಬಳಗದವರೇ. ನಮ್ಮ ಜೀವನ ಒಂದು ಅರ್ಧಕ್ಕರ್ಧ ಬಂದು ಬಿಡ್ತಿರ್ತಾರ. ಮುಂದೆ ಅವ್ರು ಬಾಳಬೇಕಾದವರು, ಬದುಕಬೇಕಾದವರು, ಮುಂದೆ ಸಮಾಜದೊಳಗ ತಲೆ ಎತ್ತಿ ನಿಲ್ಬೇಕಾಗಿರ್ತಕ್ಕಂಥ ಮಕ್ಕಳಿಗೆ ಮೊದಲು ಸಂಸ್ಕಾರವನ್ನ ಕೊಟ್ರ, ಹೊಲದಾಗ ಒಂದು ಮಾವಿನ ಗಿಡ ನೀವು ಹಚ್ಚೀರಿ ಕರೆಯದ ಹಚ್ಚದ ಬಳಕ ಐದು ವರ್ಷ ಆಗಿ ಐದು ವರ್ಷ ಆಗಿ ಗೋಣಿ ಚೀಲ ತಗೊಂಡು ಎಲ್ಲಿಗೋ ಹೊಂಟಿದಲ್ಲೋ ತಮ್ಮ. ಇಲ್ಲ, ಮಾವಿನ ಗಿಡ ಹಚ್ಚೀನಿ, ಐದು ವರ್ಷ ಆಗ್ಯಾವ, ಹಣ್ಣ ಸೀಸನ್ ಅದ, ಹರ್ಕೊಂಡು ಬರಾಕ್ ಹೊಂಟೀನಿ ಅಂದ್ರೆ ಎಲ್ಲರೆ ಮಾವಿನ ಕಾಯಿ ಇರ್ತಾವೇನ್ರಿ, ಮಾವಿನ ಗಿಡ ಇರ್ತಾವೇನ್ರಿ? ಗಿಡ ಹಚ್ಚುವುದು ಮುಖ್ಯ ಅಲ್ಲ ತಾಯಿ ಬಳಗದವರೇ, ಗಿಡ ಹಚ್ಚುವುದು ಮುಖ್ಯ ಅಲ್ಲ. ಕಾಲಕ್ಕೆ ತಕ್ಕಂತೆ ನೀರ್ ಹಾಕ್ಬೇಕು, ಅದರೊಳಗಿರುವ ಕೈಸದಿಯನ್ನ ಕಿತ್ತಬೇಕು, ದನ ಕರಗಳು ಕಡಿಯಲಾರದಂಗ ಅದಕ್ಕೆ ರಕ್ಷಣೆ ಕೊಟ್ಟಾಗ ಇಂದಲ್ಲ ನಾಳೆ ಸಸಿ ಇದ್ದಿದ್ದು ಗಿಡ ಆಗ್ತದ, ಗಿಡ ಆಗಿ ಹೆಮ್ಮರ ಆಗತ್ತದ. ಮುಂದ ಕಾಲಕ್ಕ ತಕ್ಕಂತೆ ತಿನ್ನಾಕ ಯಾವ ಹಣ್ಣು ಸಿಗ್ತದ. ನಮ್ಮ ಮಕ್ಕಳಾಗಿರ್ತಕ್ಕಂತಹ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಕೊಟ್ಟಿವಿ ಎತ್ತಿಕೊಂಡು ಇಳಿದ್ರ ಮುಂದೊಂದು ದಿನ ನಮಗೂ ಕೂಡ ಅಕ್ಕಾರೆ ಉಣಸ್ರಿ, ತಿನ್ನಿಸ್ರಿ, ಬ್ರೆಡ್ ತಿನ್ನಿಸ್ರಿ, ಬಿಸ್ಕೆಟ್ ತಿನ್ನಿಸ್ರಿ, ಚಪಾತಿ ಮಾಡ್ಕೊಡ್ರಿ, ಕಣಿ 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 ಮೊಸರು ಕೊಡ್ರಿ. ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳ ಮೇಲೆ ನಿಗಾ ಇಡಬೇಕು. ಅವ್ವ ಇಲ್ಲೆಲ್ಲ ಮಕ್ಕಳದಾವ, ಸಣ್ಣ ಸಣ್ಣ ಮಕ್ಕಳದಾವೆ. ಇದನ್ನ ಯಾರು ಮಾಡಿದ್ರು ಅಂದ್ರೆ ಶಿವಶರಣೆ ಸುಜ್ಞಾನಿ ಮಾಡಿದಳು ಅಂತ. ಮುಂಜಾನೆದ್ದು ಮಡಿವಾಳಯ್ಯದ ಮುದ್ದು ಮಗದೋರಿದ ಮಡಿವಾಳಗೆ ಜಳಕ ಮಾಡಿಸಿ ಅಂತೆಯೇ ವಿಭೂತಿಯನ್ನು ಧರಿಸುವುದರೊಂದಿಗೆ ತೊಟ್ಟಲಾಗ ಹಾಕಿ ಆನಂದ ಅತ್ಯಾನಂದದಿಂದ ತನ್ನ ನೋವನ್ನೆಲ್ಲ ಕಳೀತಾ ಇದ್ದಳು. ಏನತ್ ಕರೀತಾರ ಅತ್ತಿಕೊಂಡು ಹೇಳಿದ್ರೆ, ಮಕ್ಕಳು ಸಾಲಿಗೆ ಹೊಂಟಾವ ಅಂದ್ರೆ ತಿಳಿಯಲ್ಲ ಆ ಮಕ್ಕಳಿಗೆ. ಫಸ್ಟಿಂದನೇ ಏ ಯಾವ ಒಂದು ಚಾಪಿಸ್ತಂದಿ ನೋಡು, ಐ ನನ್ನ ಮಗನ ಎಷ್ಟ್ ಚಲೋ ಮಾಡಿದ್ನಿಪ್ಪ ಇಟ್ಟಂದ್ರಿ ಅಂದ್ರೆ ಮರುದಿನ ಚಾಪಿಸ್ ತಂದವ ಮರುದಿನ ಏನ್ ತರ್ತಾನ, ಸೀಸ್ ತರ್ತಾನೆಕ್ಕ.
ಸೀಸು ತಂದಾಗ ಐ ನನ್ನ ಮುದ್ದು ಮಗನ ಅಂತ ಮತ್ತೆ ನೆದರ್ ತೆಗೆದ್ರಿ ಅಂದ್ರೆ ಮುಂದೆ ಪೆನ್ನ ಬರ್ತಾವ, ಕಂಪಸ್ ಬರ್ತಾವ, ಪಾಟಿ ಕೈಚೀಲ್ ಬರ್ತಾವ, ಜೊತೆ ಜೊತೆಗೆ ಸೈಕಲ್ ಬರ್ತಾವ, ಜೊತೆ ಜೊತೆಗೆ ಇಂದಲ್ಲ ನಾಳೆ ಯಾರೋ ಅವ್ರ ತಾಯಿ ಸಂತಿಗೆ ಬಂದಿದ್ರಂತ. ಕೂಸ ಪಕ್ಕದಾಗಿರುವ ಕೂಸಂತದ, ಯಾವ ನನಗೆ ನೀಲ್ ದಂಡ ಬೇಕಾಗ್ಯಾವ. ಅಯ್ಯಪ್ಪ ರೊಕ್ಕ ಎಲ್ಲ ಖರ್ಚಾಗ್ಯಾವ, ನೀಲ್ ದಂಡಿಗೆ ರೊಕ್ಕ ಇಲ್ಲ, ನಾಳೆಗೆ ಮತ್ತೆ ನಾ ಕೊಡಿಸ್ತೀನಿ ತೋರೋ ಮಗ. ಕೂಸ ಹಿಂಗ ಬಂಡಿ ಮೇಲೆ ಕೈ ಬಿದ್ದದ, ಸರಕ್ನೆ ಮಡಿಚಾದ. ಆ ಕೂಸಿನ ಒಳಗೊಂದು ಮೂರು ಹಣ್ಣು ಬಂದಾವು, ನೀಲ್ ಹಣ್ಣು ಬಂದಾವು. ತಿನ್ಬೇಕು ಅನ್ನೋದಾಗ ಕೂಸಿಗೆ ನಿದ್ದೆತ್ತಿ ಅದ. ಅಟ ದೂರ ಹೋಗುವಾಗ ಮೊದಲೆಲ್ಲ ಏನತ್ತಿಕೊಂಡಿರೋದು, ಈಗೆಲ್ಲ ಮಾಧ್ಯಮಗಳು ಬಹಳ ಸ್ಪೀಡ್ ಆಗ್ಯಾವ, ವಾಹನಗಳು ಎಲ್ಲೆಲ್ಲ ಅನುಕೂಲ ಆಗ್ಯಾವ. ಮೊದಲೆಲ್ಲ ನೀವೆಲ್ಲ ನಡ್ಕೋತ ಹೋಗಿ ನಡ್ಕೋತ ಬರಬೇಕಾಗ್ತಿತ್ತು. ನಡು ದಾರ್ಯಾಗ ಒಂದು ಇಲ್ಲೇ ಇಟ್ಟು ಕೈ ತಕೊಂಡು ಒಂದು ಏಟು ರೊಟ್ಟಿ ಊಟ ಮಾಡೋಣ ಅಂತ ಬುತ್ತಿ ಬಿಚ್ಚುವಾಗ ಕೂಸು ಎದ್ದದ. ಐತಮ್ಮ ಮುಟ್ಟಿಗೆನೆ ಮಾಡಿದಿಲ್ಲ ಓಯಪ್ಪ, ನೋಡಮ್ ತೆರೆಯರಿ ತೆರೆಯತಿ ಹಿಂಗೆ ಮಾಡಿದಾಗ ಮೂರು ನೀಲ್ ದಂಡಿದ್ದು ಎತ್ತಕ್ಕೆ. ಸರಕ್ಕನೇಕಿ ಅಂದ್ಲು, ಐ ನನ್ನ ಬಂಗಾರ ತರ ತಂದಿದಿ, ಮೂರೇ ತಂದಿದಿಲ್ಲ, ಇನ್ನೊಂದು ಹತ್ತು ತಂದ್ರೆ ಭಾಳ ಚಲೋ ಆತಿತ್ತು ಒಂದು ಬಿಟ್ಲಕ್ಕಿ. ಮೊದಲನೇ ತಪ್ಪು ಮಾಡಿಬಿಟ್ಲು ತಾಯಿ. ಸಾಲಿಗೊಂಟ ಸೀಸು ತಗೊಂಬಂದಾಗೂ ಅದೇ ಎಂದಳು, ಕಂಪಸು ತಗೊಂಬಂದಾಗೂ ಅದೇ ಎಂದಳು. ಮುಂದೊಂದು ದಿನ ಬೆಳೀತಾ ಬೆಳೀತಾ ದೊಡ್ಡ ಕಳ್ಳನಾದ, ಜೈಲಿನ್ಯಾಗ ಬಿದ್ದ. ತಾಯಿ ಅಳ್ಕೋತ ಬಂದಳು, ಏ ತಮ್ಮ, ಊರಾಗ ನನ್ನ ಮಾನ ಇಟ್ಟಿಲ್ಲ, ನನ್ನ ಮರ್ಯಾದೆ ಇಟ್ಟಿಲ್ಲ, ನೀ ಕಳ್ತನ ಮಾಡಿದಿ ಅಂತ ಅಂದಾಗ ಸ್ವಲ್ಪ ಕರೆದು ಯಾವ ಕಪಾಳಕ ಹೊಡೆದು ಹೇಳ್ತಾನ, ಯವ್ವ ಅಂದು ನಾ ನೀಲ್ದಣ್ಣ ಕದ್ದು ತಂದಾಗ ಈ ಏಟ ನನಗೆ ಕೊಟ್ಟಿದ್ರೆ ನಾನು ಕಳ್ಳನಾಗ್ತಿರ್ಲಿಲ್ಲ ಯವ್ವ, ಕಳ್ಳನಾಗ್ತಿರ್ಲಿಲ್ಲ, ಕಳ್ಳನಾಗ್ತಾ ಇರ್ಲಿಲ್ಲ. ಯಾಕೆ ಕೇಳಕತ್ತೀನಿ ತಿಕ್ಕೊಂಡು ಹೇಳಿದ್ರೆ ನಾನು ಕಳೆದ ಅವಧಿಗಳಲ್ಲಿ ಕಾಲ ಕೆಡಕತ್ತಿಲ್ಲ, ಮಳೆಗಾಲ ಚಳಿಗಾಲ ಬ್ಯಾಸಿಗಾಲ ತನ್ನ ಧರ್ಮವನ್ನು ಮಾಡಕತ್ತಾವ, ಮನುಷ್ಯನ ಮನಸ್ಸುಗಳು ಮಾತ್ರ ಕೆಡಕತ್ತಾವ, ಮನಸ್ಸುಗಳು ಮಾತ್ರ ಕೆಡಕತ್ತಾವ. ಶಿವಶರಣೆ ಸುಜ್ಞಾನಿ ಮುದ್ದು ಮಗನಾಗಿರುವ ಮಡಿವಾಳಯ್ಯ ಏನೇನು ಮಾಡ್ತಾನ ಕೇಳೋಣ ಪುರಾಣದೊಂದಿಗೆ.
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣೆಯು ನೀನಾಗು ಕಂದಯ್ಯ. ಜಗಕ್ಕೆ ನೀ ಜ್ಯೋತಿಯಾಗಿ ಬೆಳಕಾಗು, ಜಗಕ್ಕೆ ನೀ ಜ್ಯೋತಿಯಾಗಿ ಬೆಳಕಾಗು. ಲಾಲಿಯೇ ಕೇಳು ಪಡಸಾಲೆಯೊಳಗೆ ಆಡು, ಮಗುವೇ ನೀ ಕೇಳು ಪಡಸಾಲೆಯೊಳಗೆ ಆಡು. ಬಾಳಿನಾಗಸದ ನೀ ಚಂದ್ರಮ ನೀನಾಗು, ಲಾಲಿಯೇ ಕೇಳು ಪಡಸಾಲೆಯೊಳಗೆ ಯಾಡು. ಹಡೆದವರ ಒಡಲಿಗೆ ಅಮೃತವೇ ಯಾಗು, ಹಡೆದವರ ಬಾಳಿಗೆ ನೀ ಆಗಸವೇ ಯಾಗು. ಒಡ ಹುಟ್ಟಿದವರಿಗೆ ಕಲ್ಪವೃಕ್ಷವಾಗು, ಒಡನಾಡಿಗರಿಗೆ ಪ್ರೀತಿಯನು ತೋರು, ಮಗುವೇ ನೀ ಬಾಳು. ಲಾಲಿಯೇ ಕೇಳು ಪಡಸಾಲೆಯೊಳಗೆ ಆಡು, ಲಾಲಿ ಲಾಲಿ ಕಂದ. ಒಡ ಹುಟ್ಟಿದ ಊರಿಗೆ ಬೆಳಕಾಗಿ ಬಾಳು, ಕೀರ್ತಿಯ ಕಳಸಾಗಿ ಬಾಳ್ಗೂಡಿಗೆ ಬೆಳಗು. ಹುಟ್ಟಿದ ಊರಿಗೆ ಬೆಳಕಾಗಿ ಬಾಳು, ಕೀರ್ತಿಯ ಕಳಸಾಗಿ ಬಾಳ್ಗೂಡಿಗೆ ಬೆಳಗು. ಸುತ್ತಣ ಜನರಿಗೆ ಬೆಲ್ಲವಾಗು ನೀನು, ಸಕ್ಕರೆಯ ಹರಳಾಗು ಎಲ್ಲರಿಗೆ ನೀನು, ಸಕ್ಕರೆಯ ಹರಳಾಗು ಎಲ್ಲರಿಗೆ ನೀನು. ಮಗುವೇ ಕಂದ ಮಡಿವಾಳ, ಕಂದ ಓ ಮಡಿವಾಳ, ಜೋ ಜೋ ಕಂದ ಮಡಿವಾಳ, ಲಾಲಿ ಕಂದ ಮಡಿವಾಳ.
ಕೂಸು ಮಡಿವಾಳಯ್ಯ, ತೊಟ್ಟಿಲಿದಾಗಿನ ಕೂಸು ಮಡಿವಾಳಯ್ಯ ಮುಷ್ಟಿ ಮಾಡಿ ಕಾಲಿಂದ ಕೈಯಿಂದ ಏನು ಮಾಡ್ತಾರೆ ಅಂತ ಸಿದ್ಧಲಿಂಗ ಕವಿಗಳು ಎಷ್ಟು ಚಂದ ವರ್ಣನೆ ಮಾಡ್ತಾರೆ. ಪರಬ್ರಹ್ಮಮಂ ಪಿಡಿದು ಮಾಯಾ ಪಾಶದಿ ಕಟ್ಟಿ, ಪರಬ್ರಹ್ಮಮಂ ಪಿಡಿದು ಮಾಯಾ ಪಾಶವ ಕಟ್ಟಿ, ಪರಿಧೊದೆದು ಪರಿಯಂತೆ ಕರವ ಮುಷ್ಟಿಯ ಮಾಡಿ, ಪರಿದೊದೆನ ಪರಿಯಂತೆ ಕರವ ಮುಷ್ಟಿಯ ಮಾಡಿ, ಚರಣಯುಗದೊಳದಾಡ ಕಲಿತಂ ನಿರಾಕಾರ ವಾಕಾರ ವಸ್ತುವಾದ. ತೊಟ್ಟಿಲಿದಾಗಿನ ಬೆಳೆಯುವ ಸಸಿ, ಬೆಳೆಯುವ ಪೈರು ಬಹುಶಃ ಒಂದು ಮಾತು ಹೇಳ್ತಿರ್ತದ, ಮುಂದೆ ಯಾವ ರೀತಿ ಆಗತ್ತದ ಅಂತಿಕೊಂಡು ಹೇಳಿದ್ರೆ ಬಾಲ್ಯದೊಳಗೆ ಕೂಡ ಗೊತ್ತಿರ್ತಕ್ಕಂಥದ್ದದ ಅಂತೆ. ಪರಬ್ರಹ್ಮಮಂ ಪಿಡಿದು ಮಾಯಾ ಪಾಶವ ಕಟ್ಟಿ ಅಂತೆ. ಕೂಸಾಗಿರುವ ಮಡಿವಾಳ ಒಮ್ಮೊಮ್ಮೆ ಹಕಾರ ಹೊಡಿತದೆ. ಏನು ಹಕಾರ ಹೊಡಿತದ? ಪರಬ್ರಹ್ಮವಂ ಮೆಟ್ಟಿ. ಜೊತೆ ಜೊತೆಗೆ ಮಾಯಾ ಪಾಶವ ಹರಿದೊಗೆದು. ಈ ಜಗತ್ತಿಗೆ ಅಂಟಿರುವಂಥದ್ದು ಅದನ್ನೇ ಕಡ್ಕೊಳ್ಳೋದು ಮಡಿವಾಳಪ್ಪನವರು ಕೂಡ ಬಹಳ ಚಂದ ಹೇಳ್ತದೆ. ಯಾಕೆ ಮಾಡ್ತೀದಿ ನೀವಣ ಚಿಂತಿ, ನಿನಗೆ ಬಡ್ಕೊಂಡಾದ ಮಾಯದ ಭ್ರಾಂತಿ, ಅದಕ್ಕ ಜೋತುಗೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತೆ? ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ನಟ್ಟ ನಡುವೆ ಅದು ಗಂಟ ಬಿತ್ತು, ತಿಳಿದು ನೋಡೆಲೋ ಅದರೊಳಕುತ್ತು. ಮನೆಯ ಕಟ್ಟಿಸಿದಿ ನೀ ಮ್ಯಾಳಿಗೆ ಮ್ಯಾಲ ಮ್ಯಾಳಿಗೆ, ನಿನ್ನ ಹೊತ್ತುಕೊಂಡು ಹೋಗ್ತಾರೋ ನಾಳಿಗೆ. ಗೊಂಗಡಿದು ಮಾಡ್ಯಾರೋ ಜೋಳಿಗೆ, ಇಟ್ಟು ಬಂದು ಉಣ್ತಾರೋ ತಮ್ಮ. ಆರಿದ್ದೆಲ್ಲ ಮೂರು ದಿನಕ್ಕ ಬಿಸಿ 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 ಆದ ಹೋಳಿಗೆ, ಅದನ್ನೇ ಮಡಿವಾಳ ಬಾಲ ಮಡಿವಾಳ ಮಾಯಾ ಪಾಶವ ತೆಗೆದೊಗೆದು. ಪರಿದೇವ ಪರಿಯಂತೆ ಕರವ ಮುಷ್ಟಿಯ ಮಾಡಿ ಚರಣಯುಗದೊಳದೊಡೆ ಕಾಲೆ ಭಾಕಲ್ ಅಂತ ಮತ್ತೊಂದು ಕಡೆಗೆ ಒದಿತಾನೆ ಕೂಸು ಮಡಿವಾಳ. ಏನಂತೆ? ಕಲಿತಂ ನಿರಾಕಾರ ವಾಕಾರ ವಸ್ತುವಾದ.
ಆಕಾರ ನಿರಾಕಾರ ವಸ್ತು ಪರಬ್ರಹ್ಮಿಗೆ ಮೆಟ್ಟಿ ನಿಲುವೇ ಎನ್ನುವ ಮಾತಿಗನುಗುಣವಾಗಿ ಮುಷ್ಟಿ ಮಾಡ್ಯಾನ. ಯಾವ ಕಾಲಿಂದ ಇದು ಮಾಡ್ಯಾನ, ಮತ್ತೆ ಏನ್ ಮಾಡ್ತಾನ ಅನ್ನೋದೇನದ ಅನಿವಾರ್ಯವಾಗಿ ಸಮಯದ ಅಭಾವದಿಂದ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿರ್ತಕ್ಕಂತಹ ವೇಳೆದೊಳಗಾಗಿ.